ವೇದಿಕೆ ಮೇಲೆ ಉಪಸ್ಥಿತರಿರುವ ಗಣ್ಯರೇ, ಅತಿಥಿ ಮಹಾಶಯರೇ, ಹಿರಿಯರೇ, ಕಿರಿಯರೇ, ನನ್ನ ಪ್ರೀತಿಯ ಸ್ನೇಹಿತರೇ, ನಿಮಗೆ ಶುಭೋದಯ. ಹಾಗೂ ಈ ಇಂದು ಸುವರ್ಣ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳು. ಸಾವಿರದ ಒಂಬೈನೂರ ಎಪ್ಪತ್ಮೂರರಲ್ಲಿ ಬಸವನಾಯಕನಿಂದ ದಶ ಮಂಗಳೂರಾಯಿತು. ಈಗಲೇ ಐವತ್ತು ವರ್ಷಗಳ ಮುಗಿದು ನಾಡಿನಾದ್ಯಂತ ಕನ್ನಡ ರಾಜ್ಯೋತ್ಸವವನ್ನು ಆಚರಿಸಿದ್ದಾರೆ. ಇಂದು ಕೇರಳ ಫೌಂಡೇಶನ್ ಕರ್ನಾಟಕ ಕುರಿತ ಚಂದ್ರಶೇಖರ ಮಾದರಿಯಲ್ಲಿ ಪಾದರಸದ ನಡಿಗೆಯುಳ್ಳವರು ಇವರು. ಕರ್ನಾಟಕದ ಆರನೇ ಆರನೇ ಅ- ಆ, ಅಖಿಲ ಕರ್ನಾಟಕದ ಆರನೇ ಸಾಹಿತ್ಯ ಸಮ್ಮೇಳನದ ಒಂದು ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ನಾಡಿನ ಮೂಲೆ ಮೂಲೆಗಳಿಂದ ತಾವು ಬಂದಿದ್ದೀರಾ. ತಮ್ಮ ಆ, ವಂಚಿತರು ಒಂದು ಆಕರ್ಷಿತ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕ ಸ್ವಾಗತ ಬಯಸುತ್ತೇನೆ. ಹಾಗೆಯೇ ಸಾಹಸ ಪುರುಷ ಶ್ರೀ ಕನಕದಾಸರ ಐನೂರ ಮೂವತ್ತ ಮೂರನೇ ಜಯಂತ್ಯೋತ್ಸವವನ್ನು ಅವರು ಆ ಅದರ ಪ್ರಯುಕ್ತ ನಾವು ಒಂದು ಶುಭಾಶಯಗಳನ್ನು ತಮಗೆ ಅರ್ಪಿಸುತ್ತೇನೆ. ನನ್ನ ಬಗ್ಗೆ ಒಂದು ಎರಡು ಮಾತು ಪರಿಚಯ ಮಾಡಬೇಕು ಅಂತ ಕಾರ್ಯಕ್ರಮದ ಒಂದು ಭಾಷಣ ಒಂದು ನನ್ನ ಹೆಸರು ಶಿವಣ್ಣ ಅಂತ. ಪ್ರತಿ ಮೂವತ್ತು ವರ್ಷಗಳ ಹಿಂದೆ ಕೇವಲ ಒಬ್ಬ ಶಿಕ್ಷಕನಾಗಿ ಜಿಲ್ಲಾ ಶಿಕ್ಷಕನಾಗಿ ಕಾರ್ಯನಿರ್ವಹಿಸಿದ್ದೆ. ಆಗ ನನಗೆ ತುಂಬ ಅನುಕೂಲವಾಗಿದ್ದರಿಂದ ಆತ್ಮೀಯ ಡಾಕ್ಟರ್ ಚಿಂತಾಮಣಿ ನಾಗೇಶ್. ನಂತರ ಚಿಂತಾಮಣಿ ಅಂದ ತಕ್ಷಣ ನನಗೆ ನಮ್ಮ ಎನ್ ನಾರಾಯಣ ಸ್ವಾಮಿಯವರು ಎಷ್ಟು ಆತ್ಮೀಯರೋ ಅದೇ ರೀತಿ ಎಂಬತ್ತೆಂಟು ವಿಶ್ವವಿದ್ಯಾನಿಲಯಗಳಲ್ಲಿ ಡಾಕ್ಟರೇಟ್ ಪ್ರಶಸ್ತಿ ಪಡೆದು ಈಗಲೂ ಒಂದು ಚಿಲುಮೆಯ ಆ, ಬುಗ್ಗೆಯಂತೆ ಇರ್ತಕ್ಕಂಥ ಚಿಂತಾಮಣಿ ಆರ್ ನಾಗೇಶ್ ಅನ್ನೋರು ಮೊನ್ನೆ ಮೊನ್ನೆ ಎರಡು ತಿಂಗಳ ಹಿಂದೆ ಮಾರತ್ತಹಳ್ಳಿಯಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಮತ್ತೆ ಅವ್ರಿಗೊಂದು ಪ್ರಶಸ್ತಿ ಸಿಕ್ತು. ನಾನು ಕರ್ತವ್ಯದ ಮೇಲೆ ಮೈಸೂರಲ್ಲಿದ್ದೆ. ಅವರು ಬರ್ತಾ ಇದ್ದಾರೆ ಅಂತ ಗೊತ್ತಾಗಿ ಅವ್ರನ್ನ ಮೀಟ್ ಮಾಡಿ ಅವರಿಂದ ಒಂದು ಆ, ಆಶೀರ್ವಾದನೂ ಪಡ್ಕೊಂಡೆ. ನಂತರ ನಾನು ಗೌರವ ಶಿಕ್ಷಕನಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಒಂದು ಸಮಯದಲ್ಲಿ, ಅದಕ್ಕೂ ಮುನ್ನ ಶಾಲಾ ಕಾಲೇಜುಗಳಲ್ಲೇ ನಾನು ಒಂದು ಕವನ, ಒಂದು ನಾಟಕ ಇದರಲ್ಲಿ ಒಂದು ಬರೆಯುವುದರ ಮೂಲಕ ಗುರುತಿಸಿಕೊಂಡಿದ್ದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ರವೀಂದ್ರ ಕಲಾಕ್ಷೇತ್ರದಲ್ಲಿ ನನ್ನದೇ ಒಂದು ರಚನೆಯಲ್ಲಿ ಒಂದು ನಾಟಕ ಪ್ರದರ್ಶನ ಮಾಡಿದೆ. ಅದು ಶಿಕ್ಷಕರಿಗೆ ಸಂಬಂಧಪಟ್ಟಂತ ಎತ್ತಿ ಆಕ್ರಿ ಮೇಲೆ ಅಂತ. ಆ ಒಂದು ನಾಟಕ ರಾಜ್ಯ ಮಟ್ಟದ ಪುಟ್ಟಣ್ಣ ಕಣಗಾಲ್ ರಾಜ್ಯ ಮಟ್ಟ ಪ್ರಶಸ್ತಿಗೆ ಅದು ಸೂಕ್ತವಾಯಿತು. ಅದರಲ್ಲಿ ನನಗೆ ಮೂರು ಪ್ರಶಸ್ತಿಗಳು ಬಂದ್ಬಿಡ್ತು. ಒಂದು ಅತ್ಯುತ್ತಮ ನಟ, ಅತ್ಯುತ್ತಮ ನಾಟಕ ರಚನೆ, ಅತ್ಯುತ್ತಮ ನಿರ್ದೇಶನ. ನನ್ನ ಗುರುಗಳು ಹೊಸಕೋಟೆಯಲ್ಲೇ ಇದ್ದರು, ಹಿರಿಯ ಸಾಹಿತಿ ದೊಡ್ಡರಂಗೇಗೌಡರು. ಬೆನ್ತಟ್ಟಿದ್ರು ನನಗೆ, ಫಲ ಫಲ ನೀನೇನಪ್ಪ ನೀನು, ಏನಪ್ಪ ರಾಜ್ಯ ಮಟ್ಟದ ಪ್ರಶಸ್ತಿಗಳು ಮೂರು ತಗೊಂಡ್ಬಿಟ್ಟಲ್ಲಪ್ಪ. ಹಾಗೇನೇನೆ ನಂದೊಂದು ನಗೆ ಚುಟುಕ ಇತ್ತು, ನಗೆಯ ಕಾರ್ಯಕ್ರಮಗಳು ಮಾಡ್ತಾ ಇದ್ದೆ ನಾನು. ಸುಮ್ಮನೆ ಇರ್ತಾ ಇರಲಿಲ್ಲ ಮನೇಲಿ ಮದುವೆ ಮುಂಚೆ. ಬ ಶನಿವಾರ ಸ್ಕೂಲ್ ಮುಗೀತು ಅಂದ್ರೆ, ಹನ್ನೊಂದು ಗಂಟೆ ಮುಗೀತು ಅಂದ್ರೆ ಓಟ, ಒಂದು ಒಂದಷ್ಟು ಬಟ್ಟೆ, ಒಂದು ಪುಸ್ತಕ ಅವು ಇಟ್ಕೊಂಡು ತಾಯಿಯವ್ರಿಗೆ ಅಮ್ಮ ಎಲ್ಲ ಒಂದ್ ಕಡೆ ಪ್ರೋಗ್ರಾಮ್ ಇದೆ ಅಂದ್ಬಿಟ್ಟು ಹೋಗ್ಬಿಡ್ತಾ ಇದ್ದೆ. ಆ ಇದರಲ್ಲೇ ಒಂದು ನಗೆಯನಿ ಕಾರ್ಯಕ್ರಮಗಳನ್ನ ನಡೆಸ್ಕೊಡ್ತಾ ಇದ್ದೆ. ಈ ನಗೆಯನಿ ಕಾರ್ಯಕ್ರಮಕ್ಕೆ ಇನ್ನ ಒಂದಷ್ಟು ಹಾಲು ಸುರಿದವರು ಹಾಸ್ಯ ಬರಹಗಾರರು ಎಂ ಎಸ್ ನರಸಿಂಹಮೂರ್ತಿರವರು. ಅವರ ಲೇಖನಿಗಳನ್ನ, ಪುಸ್ತಕಗಳನ್ನ ಸ್ವಲ್ಪ ಕೊಟ್ಟರು, ಬೆಂತಟ್ಟಿದ್ರು. ಆ ಒಂದು ದಿನ ನಾನು ತುಂಬಾ ನನಗೆ ಭಯ ಆಗೋಯ್ತು. ಇದೇನಪ್ಪ ಇದು, ಏಕಾಏಕಿ ರಾಜ್ಯ ಮಟ್ಟದ ಮೂರು ಪ್ರಶಸ್ತಿಗಳು ಬಂದು ಒಳಗೊಳಗೆ ಭಯ ಆಯಿತು. ಆಗ ಸ್ವಲ್ಪ ಹಿಂದೆ ಹಿಂದೆ ಇದೆ ನಂದೇನಿದ್ರು ಒಂದು ಪರದೆ ಮೇಲೆ ಬರ್ತಕ್ಕಂಥದ್ದಕ್ಕೆ ಆಸೆ ಪಡ್ತಾ ಇರಲಿಲ್ಲ. ಎಲೆಮರೆ ಕಾಯಿಯಂತೆ ಇದ್ದುಕೊಂಡು ನಾನು ಯಾವುದೇ ಒಂದು ಕಾರ್ಯಕ್ರಮ ನಡೀಲಿ, ಯಾವುದೇ ಒಂದು ಸಭೆ ಸಮಾರಂಭಗಳಿಗೆ ಹೋಗ್ಲಿ, ನನ್ನ ಸ್ಥಾನ ಕಟ್ಟ ಕಡೆಯಲ್ಲಿ ಕುತ್ಕೊಳ್ತಾ ಇದ್ದೆ. ಕಟ್ಟ ಕಡೆಯಲ್ಲಿ ಕುತ್ಕೊಂಡು ಕಾರ್ಯಕ್ರಮಗಳು ನೋಡ್ತಾ ಇದ್ದೆ. ಅದರಲ್ಲಿ ಬೆರಳೆಣಿಕೆಯಷ್ಟು ನಮ್ಮ ಪಾದರಸ ನಡಿಗೆಯುಳ್ಳ ಚಂದ್ರಶೇಖರ್ ಮಾಡಲಗೇರಿ ಅಂತವರು ನನಗೆ ಸಿಗ್ತಾ ಇದ್ದಿದ್ದು. ಆ ಒಂದು ಕಾರ್ಯಕ್ರಮದಲ್ಲಿ ನಾನು ಆಗ್ಲಿಂದಲೇ ಒಂದು ಅವಲೋಕನ ಮಾಡ್ತಾ ಇದ್ದೆ. ಕಾರ್ಯಕ್ರಮ ನಡಿಬೇಕಾದ್ರೆ ಬಂದಂತ ಪ್ರೇಕ್ಷಕ ದೇವರುಗಳು ಯಾವ ರೀತಿ ಆ ಒಂದು ಕಾರ್ಯಕ್ರಮವನ್ನು ನಿಯೋಜಿಸಿರ್ತಕ್ಕಂಥವ್ರಿಗೆ ಯಾವ ರೀತಿ ಅವರಿಗೆ ಗೌರವ ಕೊಡ್ತಾರೆ ಅಂತ. ಇದು ಹಾಗೆ ಬೆಳೆದು ಬಂತು. ಮತ್ತೆ ಮದುವೆ ಮಾಡಿಬಿಟ್ರು ನನಗೆ. ನಾನು ಮಡದಿ ಮೆಚ್ಚಬಾರ್ದು ಅಂದ್ಬಿಟ್ಟು ಹಳೆ ಬಟ್ಟೆ ಹಳೆ ಪ್ಯಾಂಟ್ ಹಾಕೊಂಡು ಹೋಗಿದ್ದೆ. ಅವ್ರು ಸ್ವಲ್ಪ ಅನುಕೂಲಸ್ಥರು. ನಮ್ಮ ಮಾವ ದಿವಂಗತರೀಗ, ಅವರು I T ಐಯಲ್ಲಿ ಸೂಪರ್ವೈಸರು. ಒಂದು ಸ್ವಲ್ಪ ಅನುಕೂಲಸ್ಥರೇ, ಒಂದು ಹತ್ತಾರು ಮನೆಗಳು ಬಾಡಿಗೆಗೆ. ಆ ಮೆಚ್ಚಬಾರ್ದು ಅಂತ ಹೋದೆ. ಅದು ನೋಡಿದ್ರೆ ನನ್ನ ಕವನಗಳು ನಾನು ಇದೆಲ್ಲ ನೋಡ್ಬಿಟ್ಟು ಹುಡುಗಿ ಪಟ್ಟಂತ ಬಿದ್ದುಬಿಟ್ಲು.
ಏನು ಕೇಳಿಲ್ಲ, ನಿನ್ಗೆ ಮನೆ ಇದೆಯಾ, ಸೈಟ್ ಇದೆಯಾ, ಏನು ಕೇಳಿಲ್ಲ. ಈಗೆಲ್ಲ ಹೆಣ್ಮಕ್ಳು ಕೇಳ್ತಾರೆ, ಈಗೆಲ್ಲ ಹೆಣ್ಮಕ್ಳು ಕೇಳ್ತಾರೆ, ಏನ್ರಿ ಅದು ಮುಂಚಿತವಾಗಿ ಕರ್ಕೊಂಡು ಹೋಗ್ಬಿಟ್ಟು ಪಕ್ಕಕ್ಕೆ ಕೇಳ್ತಾರೆ, ಹೆಂಗೆ ಹುಡುಗ ಅಂದ್ಬಿಟ್ಟು, ನಿನ್ಗೇನೇನಿದೆ, ಕಾರ್ ಇದೆಯಾ, ಬಂಗ್ಲೆ ಇದೆಯಾ, ಅವೆಲ್ಲ ಏನ್ ತಮ್ಮ ಕೇಳ್ತೀಯ, ಸಂಸಾರ ಮಾಡ್ಬೇಕಾದ್ರೆ ನಾನ್ ತಾನೆ, ಹಾ ಹಾ ಅವೆಲ್ಲ ಬೇಡ, ಕಾರಲ್ಲಿ ಓಡಾಡ್ಬೇಕು, ಹೊಟ್ಟೆ ತುಂಬ ತಿನ್ಬೇಕು, ಆ ಮತ್ತೆ ಖರ್ಚಿಗೊಂದಷ್ಟು ದುಡ್ಡು ಬೇಕು. ನನ್ನ ಶ್ರೀಮತಿ ಏನು ಕೇಳಲಿಲ್ಲ, ಬರೀ ನನ್ನ ಕವಿತೆ ಕವಿತೆ ಕೇಳಿ ಬಿಟ್ಬಿಟ್ಟು ಮದುವೆ ಆಯಿತು. ಗೌರವಧನ ಶಿಕ್ಷಕನಾಗಿ ಮುನ್ನೂರು ರೂಪಾಯಿಂದ ಸಾವಿರದ ಐನೂರು ರೂಪಾಯಿವರೆಗೂ ಆ, ಒಂದು ಸಂಬಳದ ಅವಧಿ ಮಾಡಿದೆ, ಸುಮಾರು ಆರೇಳು ವರ್ಷ. ಆ ಆಗಲೇ ಸಾವಿರದ ಐನೂರು ಜನ ಶಿಕ್ಷಕರು, ಶಿಕ್ಷಕಿಯರು ಮತ್ತೆ ಅಂಗನವಾಡಿ ಟೀಚರ್ಸ್ಗಳಿದ್ರು. ಅವ್ರಿಗೆಲ್ಲ ಅವರ ಅವರ ಒಂದು ಸವಲತ್ತುಗಳನ್ನು ಪೂರೈಸೋದಕ್ಕೆ ರಾಜ್ಯ ಮಟ್ಟದಲ್ಲಿ ಪ್ರಧಾನ ಕಾರ್ಯದರ್ಶಿಯಾಗಿ ಆಗಲೇ ಗುರುತಿಸ್ಕೊಂಡಿದ್ದೆ ನಾನು. ಮತ್ತೆ ತರಬೇತಿ ಆಗಿರೋರಿಗೆಲ್ಲ ಕೆಲಸ.